ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು ಇರುವತ್ತೊಂಬಾಜಿ ಎರಡು ಸಾವಿರದ ಇರುವತ್ತೈದು. ಬೊಳ್ಪುದ ಮುರಳಿ. ಓಂ ಶಾಂತಿ. ಅವ್ಯಕ್ತ ಬಾಪ್ತಾದ ರಿವೈಸ್ ಮುರಳಿ ಆದುಂಡು ಮುಪ್ಪತ್ತ ಒಂಜಿ ಪದ್ರಾಡು ಎರಡು ಸಾವಿರದ ಐನು. ಹೊಸ ವರ್ಷಡು ತಮ್ಮ ಪರತು ಸಂಸ್ಕಾರನು ಯೋಗಾಗ್ನಿಡು ಭಸ್ಮ ಮಲ್ತೊಂದು ಬ್ರಹ್ಮಬಾಬನ ಸಮಾನ ತ್ಯಾಗ ತಪಸ್ಸು ಬೊಕ್ಕ ಸೇವೆಡು ನಂಬರ್ ಒನ್ ಆಲೆ. ಇನಿ ಬಾಪ್ತಾದ ನಾಲ್ ಕಡೆತ ಎದುರುಡುಪ್ಪು ದೂರುಡು ಕುಲ್ದು ಹೃದಯಗ ಕೈತಲುಪ್ಪುರು ಸರ್ವರಿಗ್ಲ ಮೂಜಿ ಶುಭಾಶಯನ ಕೊರೊಂದುಲ್ಲೆರ್. ಒಂಜಿ ಪೊಸ ಜೀವನದ ಶುಭಾಶಯಲು, ರಡ್ಡನೇದು ಪೊಸ ಯುಗತ ಶುಭಾಶಯಲು, ಬೊಕ್ಕ ಮೂಜನೇದು ಇನಿತ ದಿನ ಹೊಸ ವರ್ಷದ ಶುಭಾಶಯಲು. ನಿಕುಲು ಮಾತೆರ್ಲ ಸಹ ಹೊಸ ವರ್ಷದ ಶುಭಾಶಯನ ಕೊರ್ರೆ ಅಂಚನೆ ಶುಭಾಶಯನು ದೆತೊನ್ರೆ ಬೈದರು. ವಾಸ್ತವಡು ಸತ್ಯ ಹೃದಯದ ಖುಷಿತ ಶುಭಾಶಯನು ನಿಕುಲು ಬ್ರಾಹ್ಮಣ ಆತ್ಮ ಕೊರು ಕೊರ್ಪರು ಅಂಚನೆ ದೆತೊನುವರು. ಇನಿತ ದಿನಕ್ಕೂ ಮಹತ್ವಕ್ಕೆ ಉಂಡು. ಇನಿತ ದಿನ ವಿದಾಯಿ ಅಂಚನೆ ಬದಾಯಿ ಪಂಡ ಶುಭಾಯ ಶುಭಾಶಯ ದ ದಿನವಾದುಂಡು. ವಿದಾಯಿ ಬೊಕ್ಕ ಬದಾಯಿದ ಸಂಗಮಯುಗವಾದುಂಡು. ಇನಿತ ದಿನಕ್ಕೂ ಸಂಗಮದ ದಿನ ಪಂದ್ ಪನ್ಪೆರು. ಸಂಗಮದ ಮಹಿಮೆ ಮಸ್ತ್ ಮಲ್ಲಾದುಂಡು. ನಿಕುಲು ಮಾತೆರ್ಲ ತೆರಿಯೊಂದರು. ಸಂಗಮಯುಗತ ಮಹಿಮೆದ ಕಾರಣ ಇತ್ತೆದ ಮನುಷ್ಯರು ಪರತ ಅಂಚನೆ ಹೊಸ ಪ್ರಪಂಚದ ಆತನ ಹೊಸ ವರ್ಷದ ಸಂಗಮಯುಗನು ಏತ್ ವಿಭ್ರಂಜನೆರ್ದು ಆಚರಣೆ ಮಲ್ಪೆರು. ಸಂಗಮಯುಗತ ಮಹಿಮೆದ ಕಾರಣನೇ ಈ ಪರತ್ ಬೊಕ್ಕ ಹೊಸ ವರ್ಷದ ಸಂಗಮಗು ಮಹಿಮೆ ಉಂಡು. ಒಲ್ಪ ರಡ್ಡ್ ಸುದೆಕುಲು ಸೇರುಂಡು ಅವು ಸಂಗಮ ಆದುಪ್ಪುಂಡು, ಐಕಲ ಮಹಿಮೆ ಉಂಡು. ಒಲ್ಪ ಸುದೆ ಸಾಗರದ ಸಂಗಮ ಆದುಪ್ಪುಂಡು ಐಕಲ ಮಹಿಮೆ ಉಂಡು. ಆಂಡ ಮಾತೆರ್ದಲ ಮಲ್ಲ ಮಹಿಮೆ ಈ ಸಂಗಮ ಯುಗತ್ತಾದುಂಡು, ಪುರುಷೋತ್ತಮ ಯುಗತ್ತಾದುಂಡು. ಒಲ್ಪ ನಿಕುಲು ಬ್ರಾಹ್ಮಣ ಭಾಗ್ಯಶಾಲಿ ಆತ್ಮಲು ಕುಲ್ದಾರು ಈ ನಶೆ ಉಂಡತ್ತೆ. ಒಂಜಿ ವೇಳೆ ನಿಕುಲ್ನೊಟ್ಟಿಗೆ ಏರಾಂಡಲ ನಿಕುಲು ವಾ ಸಮಯಡುಲ್ಲರು, ಕಲಿಯುಗಟ್ಟುಲ್ಲರೋ ಅತ್ತು ಸತ್ಯಯುಗಟ್ಟುಲ್ಲರೋ ಪಂದ್ ಕೇಂಡೆರಡ ನಿಕುಲು ಹುಮ್ಮಸ್ಸುಡು ಎಂಚಿನ ಪನ್ಪರು? ಎಂಕುಲು ಈ ಸಮಯಡು ಪುರುಷೋತ್ತಮ ಸಂಗಮ ಸಂಗಮಯುಗಟ್ಟುಲ್ಲ ಪಂದ್ ಪನ್ಪರು. ಆಯ್ನೆರ್ದವರ ನಿಕುಲು ಕಲಿಯುಗಡಿ ಕಲಿಯುಗಿಲತ್ತು ಸಂಗಮಯುಗಿಯಾದುಲ್ಲರು. ಈ ಸಂಗಮಯುಗತ್ತ ವಿಶೇಷ ಮಹಿಮೆ ದಾಯೆಗುಂಡು? ದಯಪಂಡ ಭಗವಂತೆ ಬೊಕ್ಕ ಜೋಕುಲ ಮಿಲನ ಆಪುಂಡು, ಮೇಳ ಆಪುಂಡು. ವಾ ಮಿಲನ ಬೊಕ್ಕ ಒವ್ವೇ ಯುಗೊಟ್ಟು ಆಪುಜಿ. ಆಯ್ನೆರ್ದವರ ಮಿಲನನ ಆಚರಣೆ ಮಲ್ಪೆರೆ ಬೈದರತೆ. ನಿಕುಲು ಮಿಲನದ ಮೇಲುನ ಆಚರಣೆ ಮಲ್ಪೆರೆ ಒಲ್ಪ ಒಲ್ಪೊರ್ದು ಬೈದರು. ಡ್ರಾಮುಡು ಯಾನಾತ್ಮನ ಭಾಗ್ಯ ಇಂಚಲ ನಿಗದಿಯಾದುಂಡು ಪನ್ಪುನೇನು ಏಪಲ ಸ್ವಪ್ನೊಡ್ಲ ಯೋಚನೆ ಮಲ್ತಿಜ್ಜಂಡು. ಅಂಡ ಪರಮಾತ್ಮನೊಟ್ಟಿಗೆ ಆತ್ಮದ ಮಿಲನ ಮಲ್ಪುನ ಭಾಗ್ಯ ನಿಗದಿಯಾದಿತ್ತುಂಡು ಬೊಕ್ಕ ಆದುಂಡು. ಬಾಬಲ ಸಹ ಪ್ರತಿಯೊಂಜಿ ಬಾಲ್ಯದ ಭಾಗ್ಯನು ತೂದು ಹರ್ಷಿತ ಆವೊಂದುಲ್ಲೆ. ವಾಹ್ ಭಾಗ್ಯಶಾಲಿ ಜೋಕುಲೆ ವಾಹ್.
ನಿಕುಲ ಸಹ ತಮ್ಮ ಭಾಗ್ಯನು ತೂವೊಂದು ತನ್ನ ಪ್ರತಿ ವಾಹ್ ಎನ್ನ ಭಾಗ್ಯನೆ ವಾಹ್ ವಾಹ್ ಯಾನ್ ಏರಾದುಲ್ಲೆ ವಾಹ್ ಎನ್ನ ಬಾಬನೆ ವಾಹ್ ವಾಹ್ ಎನ್ನ ಬ್ರಾಹ್ಮಣ ಪರಿವಾರನೆ ವಾಹ್ ಪಂದ್ ವಾಹ್ ವಾಹ್ನ ಗೀತೆನು ಸದಾ ಹೃದಯಡು ಪಣೊಂದುಪ್ಪರತೆ. ಇನಿ ಈ ಸಂಗಮದ ಸಮಯಡು ವಾ ವಾ ಪಾತೆರೊಲೆಗ್ ವಿದಾಯಿ ಕೊರಡು ಪಂದ್ ನಿಕಲೆಡ ಯೋಚನೆ ಮಲ್ತುದರ? ಮಾತೆರ್ಲ ಆಲೋಚನೆ ಮಲ್ತುದರ? ಸದಾ ಕಾಲಗಾದ್ ವಿದಾಯಿ ಕೊರಡಾಪುಂಡು. ದಯಪಂಡ ಸದಾ ಕಾಲಗಾದ್ ವಿದಾಯಿ ಕೊರ್ಪುನೆರ್ದವರ ಸದಾಕಾಲದ ಶುಭಾಶಯನ ಆಚರಣೆ ಮಲ್ಪೆರೆ ಸಾಧ್ಯ. ಇಂಚಿನ ಶುಭಾಶಯನು ಕೊರ್ಲೆ. ತಮ್ಮ ಚಹರೆನು ತೂವೊಂದಿತ್ತಿಲೆಕನೆ ಒವ್ವೇ ಆತ್ಮ ದುಂಬು ಬತ್ತುಂಡಲ ಅಕುಲು ಸಹ ಶುಭಾಶಯನು ಪ್ರಾಪ್ತಿ ಮಲ್ತೊಂದು ಖುಷಿಯಾದ ಬುಡಡು. ಏರು ಹೃದಯಡ್ದು ಶುಭಾಶಯನು ಕೊರ್ಪೆರು ಬೊಕ್ಕ ದೆತೊನುವೆರು ಅಕುಲು ಸದಾ ಎಂಚ ತೋಜುವೆರು. ಸಂಗಮಯುಗಿ ಪರಿಸ್ಥೆಯ ಲೆಕ್ಕ ಮಾತೆರ್ನಲ ಬ್ರಾಹ್ಮಣ ಶೋ ಪರಿಸ್ತ ಪರಿಸ್ತ ಸೋ ದೇವತಾ ದೇಪಂಡ ಬಾಬಾಗ ಮಾತ ಪ್ರಕಾರದ ಸಂಕಲ್ಪ ಅಂಚನೆ ಪ್ರವೃತ್ತಿ ಕರ್ಮದ ಎಂಚಿನ ಮಾತ ಪುದೆ ಉಂಡೋ ಮಾತೆಲ್ಲ ಕೊರ್ದು ಬುಡ್ತೆರತೆ. ಪುದೆನು ಕೊರ್ತರೋ ಅತ್ ನಲ್ಲ ಒಂತೆ ಒರಿದು ಬುಡ್ತುಂಡೋ. ದೇಪಂಡ ಅಲ್ಪ ಸ್ವಲ್ಪ ಪುದೆ ಇತ್ತುಂಡಲ ಸಹ ಪರಿಸ್ತ ಬುಡುಪುಜಿ ಬೊಕ್ಕ ಬಾಬನೆ ಜೋಕುಲ್ನ ಪುದೆನು ದೆತೊಂಡ್ರೆ ಬೈದೆರು. ಐರ್ದವರ ಪುದೆನು ಕೊರ್ಪುನವು ಕಷ್ಟ ಆಪುಂಡೆ? ಕಷ್ಟನೋ ಅತ್ತು ಸಹಜನೋ? ಏರು ಪುದೆ ಮಾತೆಲ್ಲ ಕೊರ್ದು ಬುಡ್ಪ ಪಂದ್ ತೆರಿಯರೋ ಅಕುಲು ಕೈದೆರ್ಪುಲೆ. ಕೊರ್ತಾರ ಆಲೋಚನೆ ಮಲ್ಪುಲೆ, ಕೈಂದೆರ್ತು ಆಲೋಚನೆ ಮಲ್ತದು ಕೈಂದೆರ್ಪುಲೆ. ಪುದೆನು ಕೊರ್ದು ಬುಡ್ತಾರ ಎಡ್ಡೆವು ಶುಭಾಶಯಲು. ಏರು ಕೊರ್ದು ಬುಡ್ತೇರೋ ಆಕುಲೆಗ್ ಶುಭಾಶಯಲು. ಬೊಕ್ಕ ನಲ್ಲ ಏರು ಕೊರ್ತಿಜರೋ ಆಕುಲು ಏಗ್ ದಾಯೆಗಾದ್ ದೀವೊಂದರು. ಪುದೆತೊಟ್ಟಿಗೆ ಪ್ರೀತಿಯೇ ಪುದೆ ಇಷ್ಟ ಆಪುಂಡೆ. ತೂಲೆ ಬಾಪ್ತಾದ ಪ್ರತಿಯೊಂಜಿ ಬಾಲೆಗ್ಲ ಇಂಚಿನ ಪನ್ಪೆರು, ಓ ಎನ್ನ ನಿಶ್ಚಿಂತ ಚಕ್ರವರ್ತಿ ಜೋಕುಲೆ ಪಂದ್. ಐನೆರ್ದವರ ಪುದೆ ಇತ್ತುಂಡ ಐತ ಚಿಂತೆ ಉಪ್ಪುಂಡು. ಐನೆರ್ದವರ ಪುದೆನು ದೆತೊನ್ರೆ ಬಾಬಾ ಬೈದೆರು. ದಾಯೆಪಂಡ ಬಾಬಾ ತೂವೊಂದುಲ್ಲೆ ರಾಜಪಾತ ಮೋಜಿ ಜನ್ಮೊರ್ದು ಪುದೆನು ದೆರ್ತೊಂದು ದೆರ್ತೊಂದು ಮಾತ ಜೋಕುಲು ಮಸ್ತ್ ಭಾರಿಯಾದ್ ಬಿಡ್ತೇರು. ಆಯ್ನೆರ್ದವರ ಏಪ ಬಾಬಾ ಜೋಕ್ಲೆಗ್ ನಿಕಲ ಮಾತ ಪುದೆನು ಎಂಕು ಕೊರ್ದು ಬುಡ್ಲೆ ಪಂದ್ ಪ್ರೀತಿರ್ದು ಪನ್ಪ. ಐರ್ದವರ ನಲ್ಲ ದಾಯೆಗ್ ದೀವೊಂದರು. ಪುದೆ ಇಷ್ಟ ಆಪುಂಡೆ. ಮಾತೆರ್ದಲ ಸೂಕ್ಷ್ಮ ಪುದೆ ಪರತು ಸಂಸ್ಕಾರದ್ದಾದುಂಡು. ಬಾಪ್ತಾದ ಪ್ರತಿಯೊಂಜಿ ಬಾಲ್ಯದ ಈ ವರ್ಷದ ಪಂಡ ಈ ವರ್ಷ ಪೂರ್ಣ ಆವೊಂದುಂಡತ್ತೆ. ಆಯ್ನೆರ್ದವರ ಈ ವರ್ಷದ ಚಾರ್ಟನ್ನು ತೂತೆ. ನಿಕುಲು ಮಾತೆರ್ಲ ತಮ್ಮ ತಮ್ಮ ವರ್ಷದ ಚಾರ್ಟನ್ನು ಪರಿಶೀಲನೆ ಮಲ್ತೊಂದುಪ್ಪು. ಐನೆರ್ದವರ ಬಾಪ್ತಾದ ಇಂಚಿನ ತೂತ ಪಂದಿತ್ತಂಡ ಕೆಲವು ಜೋಕುಲೆಗ್ ಈ ಪರತು ಸಂಸ್ಕಾರದ ಆಕರ್ಷಣೆ ಕಡಿಮೆಯಾದುಂಡು. ಪರತು ಸಂಬಂಧದ ಆಕರ್ಷಣೆಲ ಕಡಿಮೆಯಾದುಂಡು. ಆಂಡ ಪರತು ಸಂಸ್ಕಾರದ ಪುದೆ ಮೆಜಾರಿಟಿ ಜೋಕ್ಲೆಡ ಒರಿದು ಬುಡ್ತುಂಡು. ಒವ್ವಾಂಡಲೊಂಜಿ ರೂಪೊಡು ಭಲೆ ಮನಸ್ಸುದ ಅಶುದ್ಧ ಸಂಕಲ್ಪ ಇಜ್ಜಿ ಆಂಡ ವ್ಯರ್ಥ ಸಂಕಲ್ಪದ ಸಂಸ್ಕಾರ ಇತ್ತೆಲ ಸಹ ಪರ್ಸೆಂಟೇಜ್ ತೋಜಿದ್ ಬರ್ಪುಂಡು. ವಾಚೊಡ್ಲ ತೋಜುಂಡು, ಸಂಬಂಧ ಸಂಪರ್ಕೊಡ್ಲ ಸಹ ಒವ್ವಾಂಡಲೊಂಜಿ ಸಂಸ್ಕಾರ ಇತ್ತೆಲ ತೋಜುಂಡು. ಇನಿ ಬಾಪ್ತಾದ ಮಾತ ಜೋಕುಲೆಗ್ ಶುಭಾಶಯದ ಜೊತೆ ಜೊತೆಗೆ ಇದುವೇ ಸೂಚನೆ ಕೊರ್ತೆರ್. ಈ ಒರಿದು ಉಪ್ಪುನಂಚಿನ ಸಂಸ್ಕಾರ ಸಮಯಡ್ ಮೋಸ ಮಲ್ಪುಂಡು ಬೊಕ್ಕ ಅಂತಿಮೊಡ್ಲ ಮೋಸ ಮಲ್ಪೆರೆ ನಿಮಿತ್ತ ಆದ್ ಬುಡ್ಪುಂಡು. ಆಯ್ನೆರ್ದವರ ಇನಿ ಈ ಪರತು ಸಂಸ್ಕಾರದ ಸಂಸ್ಕಾರ ಭಸ್ಮ ಮಲ್ಪುಲೆ.
ಪ್ರತಿಯೊರ್ಲ ಸಹ ಸಂಸ್ಕಾರನು ತೆರಿಯೊಂದರು ಬೊಕ ಬುಡ್ರೆಗ್ಲ ಇಚ್ಛೆ ಮಲ್ಪರು. ಐತೊಟ್ಟಿಗೆ ಬೇಜಾರ್ಲ ಉಂಡು. ಆಂಡ ಸದಾಕಾಲಗ್ ಅದು ಪರಿವರ್ತನೆ ಮಲ್ತೊನ್ನೆಟ್ ತೀವ್ರ ಪುರುಷಾರ್ಥಿ ಆದಿಜ್ಜೆರ್. ಪುರುಷಾರ್ಥಿ ಆದುಲ್ಲೆರ್ ಆಂಡ ತೀವ್ರ ಪುರುಷಾರ್ಥಿ ಆದಿಜ್ಜೆರ್. ಐನೆರ್ದಾವರ ಇಂದೆಕ್ ಕಾರಣ ದಾದ? ತೀವ್ರ ಪುರುಷಾರ್ಥ ದಾಯೆಗ್ ಆಪುಜಿ? ಕಾರಣ ಇಂದುವೇ ಆದುಂಡು. ಎಂಚ ರಾವಣನ ಕೆರ್ಪೆರ್? ಕೇವಲ ಕೆರ್ಪುನೆತ್ ಪೊತ್ತದು ಪಾಡುವೆರ್. ಅಂಚೆನೆ ಕೆರ್ರೆಗಾದ್ ಪುರುಷಾರ್ಥ ಮಲ್ಪುಲೆ. ಒಂತೆ ಸಂಸ್ಕಾರ ಮೂರ್ಛಿತ ಆದ್ಲ ಆಪುಂಡು. ಆಂಡ ಐನ್ ಸಂಪೂರ್ಣವಾದ್ ಪೊತ್ತಂದೆ ಉಪ್ಪುನ ಕಾರಣ ಮೂರ್ಛಿತ ಆದುಪ್ಪುನ ಸಂಸ್ಕಾರ ಮಧ್ಯೆ ಮಧ್ಯಡ್ ಕುಡ ಲಕುದುಂತುಂಡು. ಇಂದೆಕಾದ್ ಪರತ್ ಸಂಸ್ಕಾರದ ಸಂಸ್ಕಾರ ಪಂಡ ಭಸ್ಮ ಮಲ್ಪೆರೆ ಈ ಪೊಸ ವರ್ಷಡ್ ಯೋಗಾಗ್ನಿರ್ದ್ ಭಸ್ಮ ಮಲ್ತೊನ್ನಂಚಿನ ದೃಢ ಸಂಕಲ್ಪದ ಗಮನ ಹೊಂದಿಲೆ. ಈ ಪೊಸ ವರ್ಷಡ್ ಎಂಚಿನ ಮಲ್ಪೊಡು ಪಂದ್ ಕೇನುವರತ್ತೆ. ಸೇವೆದ ಪಾತೆರನೆ ಬೇತೆಯಾದುಂಡು. ಆಂಡ ಸುರುಕು ಸ್ವಯಂನ ಪಾತೆರ ಆದುಂಡು. ಯೋಗನಂತೂ ಮಲ್ಪರು. ಬಾಪ್ತಾದ ಜೋಕುಲು ಯೋಗದ ಅಭ್ಯಾಸ ಮಲ್ಪುನೆನ್ ತೂಪೆರ್. ಅಮೃತ ವೇಳೆಡ್ಲ ಮಸ್ತ್ ಪುರುಷಾರ್ಥ ಮಲ್ಪರು. ಆಂಡ ಯೋಗ ತಪಸ್ಸುನು ಜ್ವಾಲ ರೂಪದ ಪಂಡ ರೂಪೊಡು ಮಲ್ಪುಜೆರ್. ಪ್ರೀತಿರ್ದ್ ನೆನಪುನಂತು ಮಲ್ಪುವರು. ಮಸ್ತ್ ವಾರ್ತಾಲಾಪನು ಮಲ್ಪೆರ್. ಶಕ್ತಿನ ದೆತೊನ್ನ ಅಭ್ಯಾಸ ಮಲ್ಪೆರ್. ಆಂಡ ನೆನಪುನು ಈತ್ ಶಕ್ತಿಶಾಲಿ ಮಲ್ತೊಂದಿಜ್ಜೆರ್. ಒಯ್ಕ್ ವಿದಾಯಿದ ಸಂಕಲ್ಪ ಮಲ್ಪರೋ ಅವು ವಿದಾಯಿಯಾದ್ ಬುಡಡ್. ಯೋಗನು ಯೋಗ ಅಗ್ನಿದ ರೂಪೊಡು ಕಾರ್ಯಡ್ ಉಪಯೋಗ ಮಲ್ಪುಜೆರ್. ಐನೆರ್ದಾವರ ಇತ್ತೆ ಯೋಗನು ಶಕ್ತಿಶಾಲಿ ಮಲ್ತೊನ್ಲೆ. ಸಂಸ್ಕಾರನು ಭಸ್ಮ ಮಲ್ಪುನೆಟ್ ವಿಶೇಷವಾದ ಏಕಾಗ್ರತೆದ ಶಕ್ತಿದ ಅವಶ್ಯಕತೆ ಉಂಡು. ವಾ ಸ್ವರೂಪೊಡು ಏಕಾಗ್ರಯರ ಇಷ್ಟ ಮಲ್ಪರೋ ಆತ ಸಮಯ ಏಕಾಗ್ರಯರ ಇಷ್ಟ ಮಲ್ಪರೋ ಅಂಚೆನೆ ಏಕಾಗ್ರತೆದ ಸಂಕಲ್ಪ ಮಲ್ತುದರ್ ಬೊಕ್ಕ ಭಸ್ಮ ಆಂಡ್. ಇಂದಕ್ಕೆ ಯೋಗಾಗ್ನಿ ಪಂದ್ ಪನೊಡಾಪುಂಡು. ಪಂಡ ಐತ ಪುದರ್ ಗುರುತು ಸಮಾಪ್ತಿಯಾಪುಂಡು. ಕೆರ್ನಗಲ ಸಹ ನಲ್ಲ ಒಂತೆ ಗುರುತಾದ್ ಉಪ್ಪುಂಡತ್ತೆ. ಆಂಡ ಭಸ್ಮವಾಯಿ ಬೊಕ್ಕ ಪುದರ್ ಗುರುತೇ ಸಮಾಪ್ತಿಯಾಪುಂಡು. ಐನೆರ್ದಾವರ ಈ ವರ್ಷ ಯೋಗನು ಶಕ್ತಿಶಾಲಿ ಸ್ಥಿತಿಟ್ ಕನ್ಲೆ. ಮಾಸ್ಟರ್ ಸರ್ವಶಕ್ತಿವಂತೆರ್ ವಾ ಸ್ವರೂಪೊಡು ಉಪ್ಪೆರೆ ಇಚ್ಛೆ ಮಲ್ಪೆರೋ ಪಂಡ ಆಜ್ಞೆ ಮಲ್ಪೆರೋ ಅಪಗ ಸಮಾಪ್ತಿ ಮಲ್ಪುನ ಶಕ್ತಿ ತಮ್ಮ ಆಜ್ಞೆನ್ ಪಾಲಿಸಂದೆ ಉಪ್ಪೆರೆ ಸಾಧ್ಯನೇ ಇಜ್ಜಿ. ದಾಯೆಪಂಡ ಮಾಲೀಕ ಆದುಲ್ಲರ್ ಮಾಸ್ಟರ್ ಪಂದ್ ಲೆತೊನುವರತ್ತೆ. ಐನೆರ್ದಾವರ ಮಾಸ್ಟರ್ ಆಜ್ಞೆ ಮಲ್ಪುನಗ ಶಕ್ತಿ ಹಾಜರಾವಂದೆ ಇತ್ತುಂಡ ಅಕ್ಲೆಗ್ ಮಾಸ್ಟರ್ ಪಂದ್ ಪನೊಡಾಪುಂಡೆ. ಐನೆರ್ದಾವರ ಬಾಪ್ತಾದ ತೂತೆರ್ ಪರತ್ ಸಂಸ್ಕಾರದ ಒವ್ವಾಂಡಲೊಂಜಿ ಅಂಶ ಇತ್ತಲ ಒರಿಯೊಂದುಂಡು. ಬೊಕ್ಕ ಈ ಅಂಶ ಮಧ್ಯ ಮಧ್ಯಡ್ ವಂಶನು ಸೃಷ್ಟಿ ಮಲ್ತು ಬುಡ್ಪುಂಡು. ಅವು ಕರ್ಮದ ಮುಟ್ಟಲ ಕೆಲಸ ಮಲ್ತು ಬುಡ್ಪುಂಡು. ಲಡಾಯಿ ಮಲ್ಪೊಡಾಪುಂಡು. ಐನೆರ್ದಾವರ ಬಾಪ್ತಾದಗ ಜೋಕುಲ್ನ ಸಮಯ ಪ್ರಮಾಣ ಲಡಾಯಿದ ಸ್ವರೂಪ ಇಷ್ಟ ಆದುಪ್ಪುಜಿ. ಬಾಪ್ತಾದ ಪ್ರತಿಯೊಂಜಿ ಬಾಲೆನ್ಲ ಮಾಲೀಕನ ರೂಪೊಡು ತೂಯೆರೆ ಇಷ್ಟ ಮಲ್ಪೆರ್. ಆಜ್ಞೆ ಮಲ್ತಿ ಕೂಡ್ಲೆ ಆ ಶಕ್ತಿ ಪ್ರತ್ಯಕ್ಷ ಆದ್ ಬುಡ್ಪುಂಡು. ಐನೆರ್ದಾವರ ಈ ವರ್ಷಡ್ ಸ್ವಯಂನ ಪ್ರತಿ ಎಂಚಿನ ಮಲ್ಪೊಡು ಪನ್ಪುನೆನ್ ಕೇಂದರತ್ತೆ. ಶಕ್ತಿಶಾಲಿ ನಿಶ್ಚಿಂತ ಚಕ್ರವರ್ತಿಯಾದ್ ಆಲೆ. ದಾಯೆಪಂಡ ಮಾತೆರ್ನ ಲಕ್ಷ್ಯವಾದುಂಡು. ಏರ್ನೊಟ್ಟಿಗೆ ಕೇಂಡಲ ಸಹ ಎಂಚಿನ ಪನ್ಪೆರ್? ಎಂಕುಲು ವಿಶ್ವದ ರಾಜ್ಯನು ಪ್ರಾಪ್ತಿ ಮಲ್ತೊಂದ ರಾಜ್ಯಾಧಿಕಾರಿ ಆಪ ಪಂದ್ ಪನ್ಪೆರತ್ತೆ.
ನಿಕ್ಲೆನ್ ರಾಜಯೋಗಿಲು ಪಂದ್ ಲೆತ್ತೊನುವರ್. ಪ್ರಜಾಯೋಗಿಲೇ ಏರಾಂಡಲ ಈ ಸಭೆಟ್ ಪ್ರಜಾಯೋಗಿಯಾದುಲ್ಲರ? ಏರ್ ಪ್ರಜಾಯೋಗಿಯಾದುಲ್ಲೆರ್ ರಾಜಯೋಗಿಲತ್ತ್ ಅಂಚಿನಕುಲು ಏರಾಂಡಲ ಉಲ್ಲೆರ? ಟೀಚರ್ಸ್ ಏರಾಂಡಲ ಉಲ್ಲೆರೆ? ತಮ್ಮ ಸೇವಾ ಕೇಂದ್ರೊಡು ಏರಾಂಡಲ ಪ್ರಜಾಯೋಗಿಯಾದುಲ್ಲೆರೆ? ಮಾತೆರ್ಲ ರಾಜಯೋಗಿಲು ಪಂದ್ ಲೆತ್ತೊನುವೆರ್. ಪ್ರಜಾಯೋಗಿಲು ಪಂದ್ ಪನ್ನಗ ಏರ್ಲ ಕೈದೆರ್ಪುಜೆರ್ ಇಷ್ಟ ಆದುಪ್ಪುಜತ್ತೆ. ಬೊಕ್ಕ ಬಾಬಾಗಲ ನಶೆ ಉಂಡು. ಬಾಪ್ತಾದ ನಶೆರ್ದ್ ಪನ್ಪ. ಎನ್ನ ಪ್ರತಿಯೊಂಜಿ ಬಾಲೆಲ ಈ ಸಂಗಮಯುಗೊಟ್ಲ ರಾಜ ಬಾಲೆ ಆದುಲ್ಲೆರ್. ಬೊಕ್ಕ ಒವ್ವೇ ಬಾಬಾ ಸಹ ಇಂಚ ಎನ್ನ ಒರಿಯೊರಿ ಬಾಲೆ ರಾಜ ಬಾಲೆ ಆದುಂಡು ಪಂದ್ ಪನ್ರೆ ಸಾಧ್ಯ ಇಜ್ಜಿ. ಆಂಡ ಬಾಪ್ತಾದ ಪನ್ಪೆರ್ ಎನ್ನ ಪ್ರತಿಯೊಂಜಿ ಬಾಲೆಲ ಸ್ವರಾಜ್ಯ ಅಧಿಕಾರಿ ರಾಜ ಆದುಲ್ಲೆರ್. ಪ್ರಜಾಯೋಗಿಲಂತೂ ಕೈದೆರ್ಪುಜೆರತ್ತೆ. ಆಯಿನೆರ್ದಾವರ ರಾಜಯೋಗಿ ಆದುಲ್ಲೆರ್. ಆಂಡ ಅಂಚಿಂಚಿನ ಎಲ್ಯ ರಾಜ ಆಯೆರೆ ಬಲ್ಲಿ. ಏರ್ ಆಜ್ಞೆ ಮಲ್ಪುನಗ ಸೇವಕರ ಆಜ್ಞೆನ್ ಪಾಲಿಸಂದೆ ಉಪ್ಪುನಂಚಿನಕುಲು ಆಯೆರೆ ಬಲ್ಲಿ. ಇಂಚಿನ ನಿರ್ಬಲ ರಾಜ ಆವೊಡ್ಚಿ. ಪಿರವುಡು ಇತ್ತಿನಕುಲು ಏರಾದುಲ್ಲೆರ್? ರಾಜಯೋಗಿಯಾದುಲ್ಲ ಪಂದ್ ಏರ್ ತೆರಿಯುವೆರ್ ಅಕುಲು ಕೈದೆರ್ಪುಲೆ. ಮಿತ್ತುಲ ಕುಲ್ದೆರ್ ಗ್ಯಾಲರಿಡ್. ಇನಿ ಹಾಲ್ಡ್ ಪದಿನೆನ್ಮ ಸಾವಿರ ಜನ ಸಹೋದರ ಸಹೋದರಿಯರು ಕುಲ್ದೆರ್. ಬಾಪ್ತಾದ ತೂವೊಂದುಲ್ಲೆರ್. ಮಿತ್ತ್ ಕುಲ್ದುಪ್ಪುನಕುಲು ಕೈದೆರ್ಪುಲೆ. ಇತ್ತೆ ಈ ಲಾಸ್ಟ್ ಟರ್ನ್ ಡ್ ಸುರು ಆದ್ ಬುಡ್ಪುಂಡು. ಐನೆರ್ದಾವರ ಬಾಪ್ತಾದ ಮೂಜಿ ತಿಂಗೊಲ್ದ ಸಮಯನ್ ಕೊರ್ಪೆರ್. ಸರಿಯತ್ತೆ? ಕೊರ್ಪುನನೆ ಹೋಮ್ವರ್ಕ್ ಕೊರ್ಪ. ಏ ದಾಯೆಪಂಡ ಈ ಮಧ್ಯ ಮಧ್ಯ ಹೋಮ್ವರ್ಕ್ ಅಂತಿಮ ಪರೀಕ್ಷೆಡ್ ಜಮಾ ಆಪುಂಡು. ಐನೆರ್ದಾವರ ಮೂಜಿ ತಿಂಗೊಲ್ಡು ಪ್ರತಿಯೊರ್ಲ ತಮ್ಮ ಚಾರ್ಟನ್ ಪರಿಶೀಲನೆ ಮಲ್ತೊನ್ಲೆ. ಯಾನ್ ಮಾಸ್ಟರ್ ಸರ್ವಶಕ್ತಿವಂತಾದ್ ಒವ್ವೇ ಕರ್ಮೇಂದ್ರಿಯಗ್ ಒವ್ವೇ ಶಕ್ತಿಗ್ ಏಪ ಆಜ್ಞೆ ಮಲ್ಪೆನೋ ಅಪಗನೆ ಅವು ಪ್ರತ್ಯಕ್ಷಡು ಆಜ್ಞೆನ್ ಪಾಲಿಸುಂಡೆ ಅತ್ ಇಜ್ಜೆ. ಇಂದೆನ್ ಮಲ್ಪರೆ ಸಾಧ್ಯನಾ? ಸುರುತ ಸಾಲ್ಡ್ ಮಲ್ಪೆರೆ ಸಾಧ್ಯನಾ? ಕೈದೆರ್ಪುಲೆ. ಎಡ್ಡೆವು. ಮೂಜಿ ತಿಂಗೊಲು ಒವ್ವೇ ಪರತು ಸಂಸ್ಕಾರಲ ಲಡಾಯಿ ಮಲ್ಪಂದೆ ಉಪ್ಪಡ್. ಜೋಕ್ಲಟಿಕೆಡ್ ಬರೊಚ್ಚಿ ಆದ್ ಬುಡ್ಪೆ ಪಂದ್ ರಾಯಲ್ ರಾಯಲ್ ಪದ ಜೋಕ್ಲಟಿಕೆನ್ ಕನವೊಚ್ಚಿ. ಬಾಪ್ತಾದನೊಟ್ಟಿಗೆ ಮಸ್ತ್ ಮಧುರ ಮಧುರ ಪಾತೆರೊನು ಪಾತೆರುವೆರ್. ಪನ್ಪೆರ್ ಬಾಬಾ ಈರ್ ಚಿಂತೆ ಮಲ್ಪೊರ್ಚಿ ಮಾತಲ ಆದ್ ಬುಡ್ಪುಂಡು. ಐಕ್ ಬಾಪ್ತಾದ ಎಂಚಿನ ಮಲ್ಪುವೆರ್ ಕೇನ್ಲೆ ಕೇಂದ್ ತೆಲ್ತೊಂದುಪ್ಪೆರ್. ಆಂಡ ಬಾಪ್ತಾದ ಈ ಮೂಜಿ ತಿಂಗೊಲ್ಡು ಒಂಜಿ ವೇಳೆ ಇಂಚಿನ ಪಾತೆರೊನು ಪಾತೆರಡ ಒತ್ತೊನುಜೆರ್ ಸರಿಯೇ? ಕೈದೆರ್ಪುಲೆ, ಹೃದಯರ್ದ್ ಕೈದೆರ್ಪುಲೆ. ಸಭೆತ ಕಾರಣ ಕೈದೆರ್ಪುನತ್ ಮಲ್ಪೊಡಾಪುಂಡು. ಎಂಚಿನಾಂಡಲ ಸಹನೆ ಮಲ್ಪೊಡಾವಡ್ ಎಂಚಿನನೆ ಮಲ್ಪೊಡಾವಡ್ ಬುಡೊಡಾವಡ್ ಮಲ್ಲೆಜ್ಜಾಂಡ ಮಲ್ಪೊಡೆ ಆಪುಂಡು. ಪಕ್ಕ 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 ಟೀಚರ್ಸ್ ಮಲ್ಪೊಡತ್ತೆ. ಎಡ್ಡೆವು. ಈ ಕೀಟ ಕಿರೀಟನು ಧಾರಣೆ ಮಲ್ಪುನ ಜೋಕುಲು ಎಂಚಿನ ಮಲ್ಪರು? ಮಸ್ತ್ ಎಡ್ಡೆ ಕಿರೀಟನು ದೀವೊಂದರ್. ಐನೆರ್ದಾವರ ಮಾತೆರ್ಲ ಮಲ್ಪೊಡಾಪುಂಡು. ತೂಲೆ ಜೋಕುಲು ಕೈನ್ ದೆರ್ತೊಂದುಲ್ಲೆರ್. ಒಂಜಿ ವೇಳೆ ಇಂದೆನ್ ಮಲ್ಪಂದೆ ಇತ್ತುಂಡ ಎಂಚಿನ ಮಲ್ಪುನಿ? ಐನ್ಲ ತೆರಿಪಾದ್ ಬುಡ್ಲೆ. ಕುಡ ಬಾಪ್ತಾದನ ಸೀಸನ್ ಡ್ ಒಂಜಿ ಸಾರಿ ಬರ್ರೆ ಅನುಮತಿ ಕೊರ್ಪುಜೆರ್. ದಾಯೆಪಂಡ ಬಾಪ್ತಾದ ತೂವೊಂದುಲ್ಲೆರ್. ಸಮಯ ನಿಕಲೆಗಾದ್ ಕಾತೊಂದುಂಡು. ನಿಕುಲು ಸಮಯಗಾದ್ ಕಾಪುನಕುಲತ್ತ್ ಸಿದ್ಧ ಆದ್ ಉಂತುನಕುಲಾದುಲ್ಲರ್. ಸಮಯ ನಿಕಲೆಗಾದ್ ಕಾತೊಂದುಂಡು. ಪ್ರಕೃತಿ ಸತೋಪ್ರಧಾನ ಪ್ರಕೃತಿಲ ಸಹ ತಮ್ಮ ಆಹ್ವಾನ ಮಲ್ತೊಂದುಂಡು. ಆಯಿನೆಡ್ದಾವರ ಮೂಜಿ ತಿಂಗೊಳುಗಾದ್ ತಮ್ಮ ಶಕ್ತಿಶಾಲಿ ಸ್ಥಿತಿಟ್ ಒರಿಯೊಂದುಪ್ಪುನ ಸಂಸ್ಕಾರನ್ ಪರಿವರ್ತನೆ ಮಲ್ತೊನ್ಲೆ.
ಒಂಜಿ ವೇಳೆ ಮೂಜಿ ತಿಂಗೊಳ್ಡು ಗಮನ ದೀತಿನೇ ಆಂಡ ದುಂಬುಲ ಸಹ ಐತ ಅಭ್ಯಾಸ ಆದ್ ಬುಡ್ಪುಂಡು. ಒಂಜಿ ಸಾರಿ ಪರಿವರ್ತನೆದ ವಿಧಿ ಬತ್ತುದು ಬತ್ತುದು ಬುಡ್ಂಡು ಪಂದಿತ್ತುಂಡ ಮಸ್ತ್ ಕೆಲಸಗ್ ಬರ್ಪುಂಡು. ನಿಕುಲು ವಿನಾಶ ಏಪ ಆಪುಂಡು ಏಪ ಆಪುಂಡು ಪಂದ್ ಸಮಯಗಾದ್ ಕಾಪೊಚ್ಚಿ. ಮಾತೆರ್ಲ ವಾರ್ತಾಲಾಪೊಡು ಕೇನುವೆರ್, ಪಿದಯಿಗ್ ಕೇನುಜೆರ್. ಆಂಡ ಪಿದ ಉಲಾಯಿಗ್ ಪಾತೆರುವೆರ್ ವಿನಾಶ ಏಪ ಆಪುಂಡೋ ಗೊತ್ತಿಜ್ಜಿ, ರಡ್ಡ್ ವರ್ಷಡ್ ಆಪುಂಡು ಅತ್ತ್ ಪತ್ತ್ ವರ್ಷಡ್ ಆಪುಂಡು ಅತ್ತ್ ಏತ್ ವರ್ಷೊಲೆಗ್ ಆಪುಂಡು ಪಂದ್. ಸಮಯ ನಿಕ್ಲೆನ್ ಕಾತೊಂದುಂಡು. ಬಾಬನೊಟ್ಟಿಗೆ ಕೆಲವೆರ್ ಕೇನುವೆರ್ ತಾರೀಕು ತೆರಿಪದು ಬುಡ್ಲೆ, ವರ್ಷನ್ ತೆರಿಪಾಲೆ, ಪತ್ತ್ ವರ್ಷಲು ಪತ್ತುಂಡೆ, ಇರುವ ವರ್ಷಲು ಪತ್ತುಂಡೆ, ಏತ್ ಸಮಯಲು ಅತ್ತ ಏತ್ ವರ್ಷಲು ಪತ್ತುಂಡು. ಬಾಪ್ದಾದ ಜೋಕುಲ್ನೊಟ್ಟಿಗೆ ಪ್ರಶ್ನೆ ಕೇನುವರ್ ನಿಕುಲು ಮಾತೆರ್ಲ ಬಾಬನ ಸಮಾನ ಆದ್ ಬುಡ್ತಾರ. ಒಂಜಿ ವೇಳೆ ಪರದೆ ದೆಪ್ಪು ಆಂಡ ಪರದೆನ್ ದೆತ್ತರಡ ಕೆಲವರು ನಲ್ಲ ತಯಾರಾದುಲ್ಲೆರ್, ಕೆಲವರು ಮೋನೆಗ್ ಕ್ರೀಮ್ ಮುಟ್ಟಾವೊಂದುಲ್ಲೆರ್. ಒಂಜಿ ವೇಳೆ ಎವರಡಿ ಎವರಡಿಯಾದ್ ಪರತ ಸಂಸ್ಕಾರ ಸಮಾಪ್ತಿಯಾದ್ ಬುಡ್ಂಡ ಬಾಪ್ದಾದಗ ಪರದೆನ್ ದೆಪ್ಪುನೆಟ್ ತಡ ಆದುಪ್ಪುಜಿ. ಐನೆರ್ದಾವರ ನಿಕುಲು ಸಿದ್ಧ ಆದ್ ಬುಡ್ಲೆ, ಆದು ಬುಡ್ಪ ಆದು ಬುಡ್ಪ ಪಂದ್ ಪಂಡುದು ಬಾಬನ ಮಸ್ತ್ ಸಮಯ ಖುಷಿ ಪಡಿಸ್ತಾರೆ. ಇತ್ತೆ ಈ ರೀತಿ ಮಲ್ಪೆರೆ ಬಲ್ಲಿ ಆವೊಡೆ ಆಪುಂಡು ಮಲ್ಪೊಡೆ ಆಪುಂಡು ಬಾಬನ ಸಮಾನ ಆವೊಡಾಪುಂಡು. ಇಂದೆಟಂತೂ ಮಾತೆರ್ಲ ಕೈದೆರ್ತ್ ಬುಡ್ಪೆರ್. ಬ್ರಹ್ಮ ಬಾಬಾನು ತೂಲೆ, ಸಾಕಾರಡಂತೂ ಬ್ರಹ್ಮ ಬಾಬಾನು ಫಾಲೋ ಮಲ್ಪೊಡತ್ತೆ. ಬ್ರಹ್ಮ ಬಾಬಾ ಕಡೇತ ಗಳಿಗೆ ಮುಟ್ಟಲ ತ್ಯಾಗ ತಪಸ್ಸು ಸೇವೆಯನ್ನು ಸಾಕಾರ ರೂಪಡು ಪ್ರತ್ಯಕ್ಷಡು ತೋಜಿಪೆರ್. ಶಿವಬಾಬನ ಮೂಲಕ ಮಹಾವಾಕ್ಯದ ಉಚ್ಚಾರಣದ ತನ್ನ ಕರ್ತವ್ಯನು ಕಡೆತ ದಿನ ಮುಟ್ಟಗಲ ನಿಭಾವಣೆ ಮಲ್ತೆರು. ಕಡೆತ ಮುರಳಿ ನೆನಪುಂಡತೆ, ಮೂಜಿ ಶಬ್ದದ ವರದಾನ ನೆನಪುಂಡೆ. ಏರೆಗ್ ನೆನಪುಂಡು ಆಕುಲು ಕೈನ ದೆರ್ಪುಲೆ ಎಡ್ಡೆವು. ಮಾತೆರೆಗ್ಲ ನೆನಪುಂಡು ಶುಭಾಶಯಲು. ಅಂಚನೆ ಕಡೆತ ದಿನ ಮುಟ್ಟಗಲ ಬಾಬಾ ತ್ಯಾಗನು ಮಲ್ತೆರು, ಪರತು ಕೋಣೆನು ಬುಡ್ತಿಜೆರು. ಜೋಕ್ಲು ಬ್ರಹ್ಮ ಬಾಬಾಗ್ ಏತು ಪ್ರೀತಿರ್ದು ಪಂಡೆರು. ಆಂಡ ಬಾಬಾ ಜೋಕ್ಲೆಗಾದ್ ಮಾತೆಲ್ಲ ಮಲ್ತದೆ ಮಲ್ತದೆರೆ ಹೊರತು ಸ್ವಯಂನು ಉಪಯೋಗ ಮಲ್ತಿಜೆರು. ಬೊಕ್ಕ ಸದಾ ರಡ್ಡ್ ಮುಟ್ಟಲ ಮೂಜಿ ಗಂಟೆ ಲಕ್ಕದು ಸ್ವಯಂನ ಪ್ರತಿ ತಪಸ್ಸು ಮಲ್ತೆರು. ಸಂಸ್ಕಾರನು ಭಸ್ಮ ಮಲ್ತೊಂಡೇರು. ಐನೆರ್ದವರ ಕರ್ಮಾತೀತ ಅವ್ಯಕ್ತಾಯರು ಪರಿಸ್ಥೆಯರು. ಎಂಚಿನ ಯೋಚನೆ ಮಲ್ತೆರು ಐನು ಮಲ್ತು ತೋಜಿಪೇರು. ಯೋಚನೆ ಮಲ್ಪುನವು ಪನ್ಪುನವು ಬೊಕ್ಕ ಮಲ್ಪುನವು ಮೂಜಿ ಸಮಾನ ಆದಿತ್ತನ. ಐನೆರ್ದವರ ಫಾಲೋ ಫಾದರ್ ಮಲ್ಪುಲೆ. ಕಡೆ ಮುಟ್ಟಲ ಬಾಬಾ ತನ್ನ ಕರ್ತವ್ಯಡ್ ಪೂರ್ಣ ಆದಿತ್ತೇರು. ಪತ್ರನು ಬರೆಯರು, ಏತ್ ಪತ್ರನು ಬರೆಯರು, ಸೇವೆನು ಬುಡ್ತಿಜೆರು. ಅಂಚನೆ ಫಾಲೋ ಫಾದರ್ ಮಲ್ಪುಲೆ. ಅಖಂಡ ಮಹಾದಾನಿ ಕೇವಲ ಮಹಾದಾನಿಯತ್ ಅಖಂಡ ಮಹಾದಾನಿನ ಪ್ರತ್ಯಕ್ಷ ರೂಪನು ಅಂತ್ಯ ಮುಟ್ಟಗ್ಲ ತೋಜಿಪೇರು. ಕಡೆ ಮುಟ್ಟಗ್ಲ ಒವ್ವೆ ಆಧಾರ ಇಜ್ಜಂದೆ ತಪಸ್ವಿ ರೂಪೊಡು ಕುಲ್ದು ಬುಡಿಯರು. ಇತ್ಯಂತು ಜೋಕುಲು ಕುಲ್ಲರೆ ಆಧಾರನು ದೆತೊನೆರತ್ತೆ. ಆಂಡ ಬ್ರಹ್ಮ ಬಾಬಾ ಆದಿರ್ದ ಅಂತ್ಯ ಮುಟ್ಟಗಲ ತಪಸ್ವಿ ರೂಪನು ದೀವೊಂದೆರು. ಕಣ್ಣುಲೆಗ್ ಕನ್ನಡಕನು ಪಾಡ್ದಿಜ್ಜಂಡು. ಇಂದು ಸೂಕ್ಷ್ಮ ಶಕ್ತಿಯಾದುಂಡ ಪಂಡ ನಿರಾಧಾರಿಯಾದುಂಡು ಪಂಡ ನಿರಾಧಾರಾದಿತ್ತೆರು. ಶರೀರ ಪರತಾದುಂಡು. ದಿನ ಪ್ರತಿದಿನ ಪ್ರಕೃತಿ ಗಾಳಿ ನೀರು ಕಲುಷಿತ ಆವೊಂದುಂಡು. ಆಯ್ನೆರ್ದವರ ಬಾಪ್ದಾದ ಅರೆಗ್ ಮಾತೆರೆಗ್ಲ ಆಧಾರನು ದಾಯೆಗ್ ಕೊರ್ತಿಜೆರು.
ಪಂಡ ದಾಯೆಗ್ ದೆತೊನುವೆರ್. ಕನ್ನಡಕೊನು ದಾಯೆಗ್ ಪಾಡುವರ್ ಪಂದ್ ಪನ್ಪುಜೆರ್. ಭಲೆ ಪಾಡೊನ್ಲೆ ಆಂಡ ಸ್ಥಿತಿನ್ ಶಕ್ತಿಶಾಲಿ ಮಲ್ತೊನ್ಲೆ. ಇಡೀ ವಿಶ್ವದ ಕಾರ್ಯನ್ ಸಮಾಪ್ತಿ ಮಲ್ತೊಂದರ. ಬಾಪ್ದಾದ ನಿಕಲ್ನೊಟ್ಟಿಗೆ ಪ್ರಶ್ನೆ ಕೇನುವೆರ್, ವಿಶ್ವ ಕಲ್ಯಾಣದ ಕಾರ್ಯ ಪೂರ್ಣ ಆದ್ ಬುಡ್ತುಂಡು ಪಂದ್. ಅಕ್ಲು ಮಾತೆರ್ಲ ಸಂತುಷ್ಟ ಆದುಲ್ಲರ. ವಿಶ್ವದ ಕಲ್ಯಾಣದ ಕಾರ್ಯ ಸಮಾಪ್ತಿ ಆದ್ ಬುಡ್ತುಂಡು ಪಂದ್ ಏರ್ ತೆರಿವೆರೋ ಅಕುಲು ಕೈದೆರ್ಪುಲೆ. ಒರಿಲ ಇಜ್ಜಿ. ಐನೆರ್ದಾವರ ವಿನಾಶ ಏಪ ಆಪುಂಡು ಪಂದ್ ಎಂಚ ಪನ್ಪರ್. ದಾಯೆ ಪಂಡ ಕೊರ್ದುಪ್ಪುನ ಕೆಲಸನಂತೂ ಪೂರ್ಣ ಮಲ್ತಿಜೆರ್. ನಾಲ್ ಕಡೆತ ಸದಾ ಉಮ್ಮಂಗ ಉತ್ಸಾಹಡು ಮುನ್ ದುಂಬು ಪೋಪುನಂಚಿನ ಸದಾ ಸಾಹಸೊರ್ದು ಬಾಪ್ದಾದನ ಪದಮ ಗುಣತ ಸಹಯೋಗಗು ಪಾತ್ರ ಆಯಿನ ಜೋಕ್ಲೆಗ್ ಸದಾ ವಿಜಯ ರತ್ನ ಆದುಲ್ಲ. ಪ್ರತಿ ಕಲ್ಪೊಡು ವಿಜಯ ಆದುಲ್ಲ, ಇತ್ತೆಲ ಆದುಲ್ಲೆ ಬೊಕ್ಕ ಪ್ರತಿ ಕಲ್ಪೊಡು ವಿಜಯಲು ಆದೇ ಆಪ. ಇಂಚಿನ ವಿಜಯ ಜೋಕ್ಲೆಗ್ ಸದಾ ಒರಿ ಬಾಬನ ವಿನಃ ಏರ್ಲ ಇಜ್ಜಿ. ಸಂಸ್ಕ ಸಂಸಾರದ ಆಕರ್ಷಣೆಲ ಇಜ್ಜಿ, ಸಂಸ್ಕಾರದ ಆಕರ್ಷಣೆಲ ಇಜ್ಜಿ. ಇಂಚ ರಡ್ಡ್ ಆಕರ್ಷಣೆರ್ದ್ ಮುಕ್ತಾಪುನಂಚಿನ ಸದಾ ಬಾಬನ ಸಮಾನ ಜೋಕ್ಲೆಗ್ ಬಾಪ್ದಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ವರದಾನ. ಸದಾಕಾಲದ ಅಟೆನ್ಷನ್ ಮುಖಾಂತರ ವಿಜಯ ಮಾಲೆದ ಮಣಿಯಾಪುನಂಚಿನ ಸಮಯದ ವಿಜಯೀ ಭವ. ಮಸ್ತ್ ಸಮಯದ ವಿಜಯಿ ವಿಜಯ ಮಾಲೆದ ಮಣಿಯಾದ್ ಉಪ್ಪುವೆರ್. ವಿಜಯಾಯರೆ ಸದಾ ಬಾಬನ ಎದುರು ದೀವೊನ್ಲೆ. ಬಾಬಾ ಎಂಚಿನ ಮಲ್ತೆರ್ ಐನೇ ನಿಕುಲು ಮಲ್ಪೊಡು. ಪ್ರತಿ ಹೆಜ್ಜೆಡ್ ಬಾಬನ ಸಂಕಲ್ಪ ಎಂಚಿನ ಅವ್ವೇ ಜೋಕುಲ್ನ ಸಂಕಲ್ಪ. ಬಾಬನ ಒವ್ವ ಪಾತೆರ ಆದುಂಡು ಅವ್ವೇ ಜೋಕುಲ್ನ ಪಾತೆರ. ಅಪಗ ವಿಜಯ ಆಪರ್. ಇತ್ತೆ ಈ ಅಟೆನ್ಷನ್ ಸದಾ ಕಾಲಗಾದ್ ಬೊಲ್ಪು ಬೋಡು. ಅಪಗ ಸದಾ ಕಾಲದ ರಾಜ್ಯ ಭಾಗ್ಯ ಪ್ರಾಪ್ತಿ ಆಪುಂಡು. ದಾಯೆ ಪಂಡ ಅಂಚಿನ ಎಂಚಿನ ಪುರುಷಾರ್ಥ ಅಂಚಿನ ಪ್ರಾರಬ್ಧ. ಸದಾ ಕಾಲದ ಪುರುಷಾರ್ಥ ಉಪ್ಪುನಗ ಸದಾ ಕಾಲದ ರಾಜ್ಯ ಭಾಗ್ಯ. ಸ್ಲೋಗನ್. ಸೇವೆಡ್ ಸದಾ ಜಿ ಹಾಜೂರ್ ಮಲ್ಪುನವು ಇಂದುವೆ ಪ್ರೀತಿದ ಸತ್ಯ ಸಾಕ್ಷಿಯಾದುಂಡು. ಅವ್ಯಕ್ತ ಸೂಚನೆಲು. ಆತ್ಮಿಕ ಸ್ಥಿತಿಟ್ ಉಪ್ಪುನಂಚಿನ ಅಭ್ಯಾಸ ಮಲ್ಪುಲೆ. ಅಂತರ್ಮುಖಿಯಾಲೆ. ಎಂಚ ಒವ್ವೆ ವ್ಯಕ್ತಿ ಕನ್ನಡಿದ ಎದುರುಡು ಪೋಂದಿತ್ತಿಲೆಕನೆ ಸ್ವಯಂನ ಸಾಕ್ಷಾತ್ಕಾರ ಮಲ್ತೊನುವೆರ್. ಅವೇ ರೀತಿ ನಿಕಲ್ನ ಆತ್ಮಿಕ ಸ್ಥಿತಿ ರೂಪ ದರ್ಪಣದ ದುಂಬು ಒವ್ವೆ ಆತ್ಮ ಬತ್ತುಂಡಲ ಸಹ ಅಕುಲು ಒಂಜಿ ಸೆಕೆಂಡ್ದ ಸ್ವ ಸ್ವರೂಪದ ದರ್ಶನ ಅತ್ತುಂಡ ಸಾಕ್ಷಾತ್ಕಾರ ಮಲ್ತೊನಡ್. ತಮ್ಮ ಪ್ರತಿಯೊಂಜಿ ಕರ್ಮಡು ಪ್ರತಿಯೊಂಜಿ ಚಲನೆಡ್ ಆತ್ಮೀಯತೆದ ಆಕರ್ಷಣೆ ಉಪ್ಪಡ್. ಏರ್ ಸ್ವಚ್ಛ ಆತ್ಮಿಕ ಬಲ ಉಪ್ಪುನ ಆತ್ಮ ಆದುಲ್ಲೆರ್ ಅಕುಲು ಮಾತೆರ್ನಲ ತಮ್ಮ ಕಡೆ ಅವಶ್ಯವಾದ ಆಕರ್ಷಿತ ಆದ್ ಮಲ್ಪೆರ್. ಅಚ್ಚ, ಓಂ ಶಾಂತಿ.